ಕೆಜಿ ಬಂದಿಲಾಗಿದ್ರು. ಅವ್ರಿಗೆ ನಿನ್ನೆ ರಾತ್ರಿಯಿಂದ ಊಟ ನೀರ ಕೊಡದೇ ಇರೋದು ಮಾನಸಿಕವಾಗಿ ತ್ರಾಸ ಕೊಟ್ಟರೆ, ಹಿಂಗಾಗಿ ಅವ್ರು ಬಹಳ ಅವ್ರನ್ನ ನೋಡಿ ಕೂಡಲೇ ಅನಿಸ್ತಾ ಇದೆ. ಹಿಂಗಾಗಿ ಈ ಸರ್ಕಾರ ಕೊಲೆಗಡುಕ ಸರ್ಕಾರ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದದ. ಒಬ್ಬ ಶಾಸಕರನ್ನ ದರೋಡೆ ಮಾಡಿದಂಗ, ರೇಪ್ ಮಾಡಿದಾರ್ಗತೆ, ಅಥವಾ ಏನೋ ಒಂದ್ ದೊಡ್ಡ ಗುಣ ಮಾಡಿದಾರ್ಗತೆ, ಅರ್ಧ ಅರ್ಧ ಗಂಟೆಗೆ ಅವ್ರು ಅಲ್ಲಿಗೆ ವಾದ ಮುಗಿಸೋದು ಒಂದ್ ಸ್ವಲ್ಪ ಹೊರಗಿನ ಕೇಳಿದ್ ನಾನು. ಅರ್ಧ ಅರ್ಧ ಗಂಟೆ ಒಳಗ ಒಂದೊಂದ್ ಸ್ಟೇಷನ್ ಇಂದ ಒಂದೊಂದ್ ಸ್ಟೇಷನ್ಗೆ ಹೋಗೋದು, 10-15 ಸ್ಟೇಷನ್ಗೆ ಹೋಗೋದು ಅಂತಂದ್ರೆ ಏನದು ಪದ್ಧತಿ ಅದ, ಕಾಯ್ದೆ ಅದ, ಏನಾದ 3 ಜಿಲ್ಲೆ ಅಡ್ಡಾಡೋದು.
ಅಲ್ಲಿ ಏನ್ ಕಾರಣ ಅಂತ?
ಏನು ಕಾಂಗ್ರೆಸ್ ಸರ್ಕಾರ ಬೇಡ ನಾವು ಮಾಡೋರನ್ನ ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ.
ಟಾರ್ಗೆಟ್ ಏನಾರ ಆಗಿದ್ರ ಅಂತ ಸರ್?
ಅವ್ರು ನಿಶ್ಚಿತವಾಗಿ ನೋಡ್ರಿ, ವಿಧಾನಸೌಧ ಎದಕ್ಕದ? ಸಮಸ್ಯೆಗಳನ್ನ ನಿವಾರಣೆ ಮಾಡ್ಲಿಕ್ಕದ. ಅಲ್ಲಿ ವಿಧಾನಸೌಧ ಕರ್ನಾಟಕ ಜನರಿಗೆ ರಕ್ಷಣೆ ಕೊಡೋದದ. ಅಲ್ಲೇ ಶಾಸಕರ ರಕ್ಷಣೆ ಇಲ್ಲ ಆಗಿದ್ದದ. ನಿಮಗೆ ಹೇಳಿ, ಅವ್ರು ಯಾರ್ಯಾರು ಇವ್ರ ಮೈ ಮ್ಯಾಗ ಕೈ ಮಾಡಿದಾರ, ಹಲ್ಲೆ ಮಾಡಿದಾರ, ಅವ್ರದ್ದು ಇನ್ನೂ ತನಕ ಅರೆಸ್ಟ್ ಇಲ್ಲ. ಯಾಕೆ ಅರೆಸ್ಟ್ ಇಲ್ಲ ಅವ್ರನ್ನ? ಏನು ತಗೊಂಡಿದಾರ? ಅವ್ರ ಸೆಕ್ಷನ್ಗಳು ಹಾಕಿ ತೋರಿಸ್ಬೇಕು. 2 ಗಂಟೆಗೆ ಅರೆಸ್ಟ್ ಮಾಡಿದಾರೆ ತೋರಿಸ್ಬೇಕು. ಸಿಸಿ ಕ್ಯಾಮ್ರಾನಾಗ ಯಾರ್ಯಾರು ಹೋದಾರ ಅನ್ನೋದು ಗುರುತದಲ್ಲ ನಮ್ಗ. ನಮ್ಮ ಕಡೆಯಿಂದ ಬುಟ್ಟಿಂಗ್ ಎಲ್ಲ ತಗೊಂಡು ನಾವು. ಮತ್ತೆ
ಮುಂದಿನ ಹೋರಾಟ ಏನು?
ತಲೆಗೆ ಪೆಟ್ಟಾಗಿದ್ದು ತಲೆ ನುಸಾತೈತೆ ಅಂತ ಹೇಳಿದ್ರು ಸ್ಕ್ಯಾನಿಂಗ್ ಮಾಡಿಲ್ಲ. ರಕ್ತ ಬರತ್ತಿದ್ರು ಸ್ಕ್ಯಾನಿಂಗ್ ಮಾಡಿಲ್ಲ. ಯಾಕಂದ್ರೆ ಸತ್ತು ಹೋಗ್ಬೇಕು. ಅದೇ ನನ್ನ ಒಬ್ರು ಯಾರಿಗೇ ಏನೋ ಒಬ್ರು ಯಾರನ್ನೋ ಒಬ್ರು ಅರೆಸ್ಟ್ ಮಾಡಿದ್ರೆ ಮೊದಲು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿ ಆಮೇಲೆ ಇದನ್ನ ಮಾಡ್ತಾರೆ. ಇವ್ರು 12-16 ತಾಸು ಆದ್ರೂ ನೀವು ಹಾಸ್ಪಿಟಲ್ ಹೋಗುದಿಲ್ಲ ಅಂತಂದ್ರೆ ಇದ್ರ ಅರ್ಥ ಏನು? ಅವ್ರು ಸಾಯ್ಬೇಕು. ತಲೆಗೆ ತಲೆ ನುಸಾತೈತಿ, ತಲೆ ರಕ್ತ ಬರತೈತಿ, ಆದ್ರೂ ನೀವು ಅವ್ರನ್ನ ಇದು ಮಾಡೋದಿಲ್ಲ, ನೀರು ಕೊಡುದಿಲ್ಲ, ಊಟ ಕೊಡುದಿಲ್ಲ.
ಅಲ್ಲ, ಇಡೀ ರಾತ್ರಿ ಇವರು ಎಲ್ಲ ಪೊಲೀಸರು ತಿರುಗಾಡಿಸೋ ಉದ್ದೇಶ
ಆ ಜಿಲ್ಲೆಯ ಉನ್ನತ ಮಟ್ಟದ ಅಧಿಕಾರಿಗಳು ಅದಾರ. ಈಗ ಕೆಳಗಿನ ಅಧಿಕಾರಿಗಳು, ಮ್ಯಾಗಿನ ಜಿಲ್ಲೆದ ಉನ್ನತ ಮಟ್ಟದ IPS ಅಧಿಕಾರಿಗಳು ಮತ್ತು ರಾಜ್ಯದ IPS ಅಧಿಕಾರಿಗಳು ಕಾಯ್ದೆ ಪ್ರಕಾರ ಕೆಲಸ ಮಾಡ್ಬೇಕಾಗ್ತದೆ. ಮತ್ತೆ ನಾನು ಕೇಂದ್ರ ಸರ್ಕಾರ ಆಗ್ರಹ ಮಾಡ್ತೀನಿ, ಈ ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಇವ್ರು ಬರ್ತಿದ್ರೆ ಇವ್ರ ಮೇಲೆ ನಿಶ್ಚಿತ ಕ್ರಮ ಆಗ್ಬೇಕು.